ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮನೆ ಸಂಚಿಕೆ ನಾವು ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬ್ಲಸ್ಟ್ ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ದೇವಿಯಾನಿ ಸಿಟ್ಟಾಗಿ ಕೂತಿರ್ತಾಳೆ. ಏನ್ ಮಾಡೋದು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಭೂಮಿನ ಎಷ್ಟು ವಿಧವಾಗಿ ಕೇಳ್ಕೊಂಡ್ರು ಕೂಡ ನಕ್ಲೆಸ್ ಕೊಡಲ್ಲ ಅಂತ ಹೇಳಿ ನೋಡು. ಅದಕ್ಕೆ ಇವಳ ಅಪ್ಪುಗೆ ಸಿಟ್ಟು ಬಂದ್ಬಿಡ್ತದೆ ಅಂಜನಿಗೆ. ಏನೇ ಏಯ್, ಗೊತ್ತಾಗಲ್ವೇ ನಿನ್ಗಷ್ಟು? ನಮ್ಮಮ್ಮ ಮಾಮ್ ಹೇಳಿದ್ ಒಂದ್ ಕೆಲ್ಸನೂ ಕೂಡ ನೆಟ್ಟಗ್ ಮಾಡೋ ಯೋಗ್ಯತೆ ಇಲ್ವಲ್ಲ ನಿನ್ಗೆ ಅಂಥದ್ರಲ್ಲಿ ಹೇಳ್ತಾಳೆ. ಓಹೋ, ನಾಟಕ ನಾಟಕ ಮಾಡ್ತಾಳೆ, ನಾಟಕ ಖತರ್ನಾಕ್ ತಂದು. ಆ ನನ್ನನ್ನ ಅಜಿತನ್ನ ಮದ್ವೆ ಮಾಡ್ತಾಳಂತೆ, ಒಂದುಗೂಡಿಸ್ತಾಳಂತೆ. ಇವಳು ಯೋಗ್ಯತೆ ನೋಡ್ಲಿಲ್ವಾ ಇಲ್ಲಿ? ನಮ್ಮ ಮಾಮ್ ಹೇಳದನ್ನೇ ಒಂದ್ ಕೆಲ್ಸ ಮಾಡಕ್ ಯೋಗ್ಯತೆ ಇಲ್ದವಳು ನಿನ್ಗೆ. ಹಾಗಂತಿದ್ದಾಗೇನೆ ದೇವಿಯಾನಿ, ಬೇಬಿ ಸುಮ್ಮನೆ ಇರ್ತೀಯಾ? ನನ್ನ ಟೆನ್ಷನ್ ನನಗೆ, ಹೇಗಪ್ಪ ಇದನ್ನ ನಾನು ತಗೊಳ್ಳೋದು ಅನ್ನೋದು. ಅದಕ್ಕೆ ಅಂಜು ಹೇಳ್ತಾಳೆ, ಮಾಮ್ ವರಿ ಮಾಡಬೇಡ, ನಾನು ಖಂಡಿತ ನಕ್ಲೆಸ್ ನಿನಗೆ ತಂದು ಕೊಡ್ತೀನಿ. ದೇವಿಯಾನಿ ಕೇಳ್ತಾಳೆ, ಹೇಗೆ? ನೋಡು, ಅಜಿತ ಮತ್ತೆ ಭೂಮಿ ಈಗ ಸ್ಟೇಷನ್ಗೆ ಹೋಗ್ತಾರೆ, ತಂದು ಕೊಡ್ತೀನಿ, ಆರಾಮಾಗಿ ಒಳಕ್ಕೋಗಿ ಈಸಿಯಾಗಿ ತಗೊಬರ್ತೀನಿ, ನೀನು ಯಾಕೆ ಟೆನ್ಷನ್ ತಗೋತೀಯಮ್ಮ? ಸರಿ, ಇಲ್ಲಿ ರೂಮ್ನ ಕ್ಲೀನ್ ಮಾಡೋಕೆ ಅಂತ ಹೇಳಿ ಪಲ್ಲವಿ ಹೋಗ್ತಾರೆ. ಈ ಕಡೆ ಅಜಿತ್ ಹಾಲಿಗೆ ಬರ್ತಾನೆ. ಎಷ್ಟೊತ್ತು ರೆಡಿ ಆಗೋದು, ಪ್ರತಿದಿನ ನನ್ನ ಸ್ಟೇಷನ್ ಲೇಟ್ ಆಗಿ ಹೋಗ್ಬೇಕು ಏಳಿಂದಾಗಿ. ಹಾಗಂತಿದ್ದಾಗೇನೆ ಭೂಮಿ, ಸಾಹೇಬ್ರೆ ನನ್ನನ್ನು ದೂರ್ಬೇಡಿ, ನೀವು 6 ಗಂಟೆಲಿ AC ಹಾಕ್ತೀರಾ, ಆಗ ನನಗೆ ಆಫ್ ಮಾಡ್ತೀರಾ, ಆಗ ನನಗೆ ಚೆನ್ನಾಗಿ ನಿದ್ದೆ ಬರುತ್ತೆ, ಎಲ್ಲ ನಿಮ್ದೇ ತಪ್ಪು. ಅದಕ್ಕೆ ಅಜಿತ್ ತಮ್ಮನ್ನ ನೋಡ್ಬಿಟ್ಟು, ಚಿನ್ನ ನೋಡು, ಈಗ ನೀನು ಪೊಲೀಸ್ ಇನ್ಸ್ಪೆಕ್ಟರ್ ಅಂಟಿ, ಸ್ಟೇಷನ್ಗೆ ಅಲ್ಲದೆ ಇದ್ರೂ ಕೂಡ ಟೀ ಶಾಪ್ಗಂತೂ ಬರ್ತಿದ್ಯಲ್ವಾ, ಈ ಸೊಕ್ಕಾಗಿರೋ ಸೀರೆ ಉಟ್ಕೊ ಬರ್ತಾರಾ, ಕುಡಿಲಿ ಐರನ್ ಮಾಡ್ಕೊಡ್ತೀನಿ. ಅದಕ್ಕೆ ಭೂಮಿ, ನೀವು ಪೊಲೀಸ್ ಆಫೀಸರ್ ಹೆಂಡತಿ ಆದ್ರೆ ಏನಂತೆ, ಮನೆಯಲ್ಲಿ ನಿನ್ ಗಂಡನೇ, ನಿನ್ನ ಹೆಂಡ್ತಿನೇ ಚಿನ್ನ, ನಡಿ ಐರನ್ ಮಾಡ್ಕೊಡ್ತೀನಿ, ಐರನ್ ಮಾಡ್ಕೊಂಡು ಉಟ್ಕೊಂಡು ಹೋಗೋಣ. ಅದಕ್ಕೆ ಭೂಮಿ ಹೇಳ್ತಾಳೆ, ಈಗ್ಲೇ ತಡ ಆಗಿದೆ ಅಂತ ಅಂತ ಇದ್ದೀರಾ, ನಡಿ ಸಾಕು ನನ್ ಚಿನ್ನ. ಓ ನಚ್ಚಿ ಬ್ರದರ್, ಹಾ ಆಯ್ತು ಬರ್ತೀನಪ್ಪ, ಸ್ಟೇಷನ್ಗೆ ಹೋಗ್ಬರ್ತೀನಿ, ಆಯ್ತು ಬ್ರೋ ಅಂತಾನೆ ನಚಿಕೇತ. ಆದ್ರೆ ನಚಿಕೇತ ಆಚೆಗೆ ಬಂದ್ಬಿಟ್ಟು ಯೋಚನೆ ಮಾಡ್ತಾನೆ, ಅಲ್ಲ ನಮ್ಮ ಬ್ರೋ ಮತ್ತೆ ಅತ್ತಿಗೆ ರೂಮಲ್ಲಿದ್ದಾಗ ಸಿಡಿಮಿಡಿ ಅಂತ ಇದ್ದ, ಹಾಲಿಗೆ ಬರ್ತಿದ್ದಾಗಲೇ ಚಿನ್ನ ರನ್ನ ಮುದ್ದು ಅಂತಾನೆ, ಮತ್ತೆ ಆಚೆಗೆ ಹೋಗ್ತಿದ್ದಾಗನೇ ಆಗ್ಲೇ ಸಿಡಿಮಿಡಿ ಅಂತ ಇದ್ದಾನೆ, ಖಂಡಿತ ಇಲ್ಲಿ ಏನೋ ಮಿಸ್ ಹೊಡಿತಾ ಇದೆ. ಅಷ್ಟರಲ್ಲಿ ಸ್ಟೇಷನಿಗೆ ಬರ್ತಾರೆ. ಸ್ಟೇಷನಿಗೆ ಬಂದ್ಬಿಟ್ಟು ಅಜಿತ್ ಟೀ ಕುಡಿತಾ ಕೂತಿರ್ತಾರೆ, ಸತ್ಯಣ್ಣ ಸಪ್ಪಕ್ ಕೂತಿರ್ತಾರೆ. ಸಪ್ಪಕ್ ಕೂರೋಕೆ ಇಲ್ಲಿ ಲಕ್ಷ್ಮಿ ಅಕ್ಕ ಏನ್ ಮಾಡ್ತಾರೆ, ಭೂಮಿ ಜೊತೆ ಇನ್ಯಾರೋ ಒಬ್ರು ಸಾಕ್ಷಿ ಅನ್ನೋರು ಕಜಾಯ ಆರ್ಡರ್ ಕೊಟ್ಟಿದ್ದಾರೆ ಭೂಮಿ, ಅದನ್ನ ನಾವು ಮಾಡ್ಕೊಡ್ಬೇಕು ಇವತ್ತು ಅಂದಾಗ ಸಾಕ್ಷಿಯನ್ನ ಹೆಸರು ಕೇಳಿ ಸತ್ಯಣ್ಣ ಹಂಗೆ ಬೇಸರ ಆಗತ್ತೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಸತ್ಯಣ್ಣ ನಿಮ್ಮಷ್ಟು ವಯಸ್ಸು ನನ್ಗಾಗಿಲ್ಲ, ನಾನು ನಿಮ್ಗಿಂತ ಚಿಕ್ಕವನು, ಆದ್ರೂ ಒಂದು ಬುದ್ಧಿ ಮಾತು ಹೇಳ್ತೀನಿ ನೋಡಿ, ಕಳೆದೋಗಿರೋದು.
ಮರ್ತು ಬಿಡಿ ಸತ್ಯಣ್ಣ. ಅದಕ್ಕೆ ಭೂಮಿ ಹೇಳ್ತಾಳೆ, ಸತ್ಯಣ್ಣ ನಿಮ್ಮ ಬ್ರಹ್ಮಚಾರಿತನ ಬಿಟ್ಟು ನೀವು ಮದ್ವೆ ಆಗಿ ಸಂಸಾರಿ ಆಗದೆ ನಿನಗೆ ಕೊಡೋ ಉಡುಗೊರೆ ಅಂತ ಹೇಳಿ ಹಿಂದೊಮ್ಮೆ ಹೇಳಿರ್ತಾಳೆ. ಅದಕ್ಕೆ ಜ್ಞಾಪಿಸ್ಕೊಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾರೆ, ನೋಡಿ ನಿಮ್ಗೊಂದು ಒಳ್ಳೆ ಕಡೆ ಒಳ್ಳೆ ಹೆಣ್ಣು ನೋಡಿ ಮದ್ವೆ ಮಾಡೋ ಜವಾಬ್ದಾರಿ ನಮ್ದು. ಅದಕ್ಕೆ ಸತ್ಯ ಅಂತಾರೆ, ಮದ್ವೆ ನನ್ನ ನೋಡು, ನೀನು ನನ್ನ ಮರಿ ಅಂತ ಹೇಳ್ತೀಯಲ್ಲ, ಅಷ್ಟೇ ಸುಲಭವಾಗಿ ಸಾಹಿತ್ಯನ ಅಷ್ಟು ಅಗಾಧವಾಗಿ ಪ್ರೀತಿಸ್ತಿ. ಸಾಹಿತ್ಯ ಮೊದಲನೇ ಪ್ರಿಯಾರಿಟಿ ನಿಂದು. ಹಾಗೆ ನೀನ್ ಭೂಮಿನ ನೀನು ಹೆಂಡತಿ ಅಂತ ಸಂಪೂರ್ಣ ಒಪ್ಕೊಳ್ತೀಯಾ? ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡಿ ಸತ್ಯಣ್ಣ, ಸಾಕ್ಷಿಗೂ ಸಾಹಿತ್ಯಂಗೂ ಹೋಲ್ಸ್ಕೋಬೇಡಿ, ಎಲ್ಲಿಂದ ಎಲ್ಲಿಂದ ಸಂಬಂಧ, ಅವಳೇ ಬೇರೆ ಇವಳ ಗುಣನೇ ಬೇರೆ, ಅಜಗಜಾಂತರ ವ್ಯತ್ಯಾಸ, ನೀವು ಆತರ ಹೋಲಿಕೆ ಮಾಡ್ಬೇಡಿ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ನೋಡು ನಿನಗೆ ಹೇಗೆ ಸಾಹಿತ್ಯ ಮೊದಲನೇ ಆದ್ಯತೆನೋ ಮೊದಲ ಪ್ರೀತಿನೋ ಹಾಗೆ ಸಾಕ್ಷಿನೂ ಕೂಡ ನನಗೆ ಮೊದಲನೇ ಪ್ರೀತಿ. ಆದ್ರೆ ಅವಳು ಪ್ರೀತಿಸಿದ್ಲೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಾನಂತೂ ಪ್ರೀತಿಸ್ದೆ, ನನ್ನ ಮನ್ಸು ಒಪ್ಕೊತ್ತು, ಮರೆಯೋಕೆ ಸ್ವಲ್ಪ ದಿನ ಬೇಕಾಗುತ್ತೆ ಅಜಿತ. ಸರಿ, ಈ ಕಡೆ ರೂಮ್ನಲ್ಲೆಲ್ಲ ಚರ್ಚೆ ಮಾಡಿರ್ತಾರೆ. ಲಕ್ಷ್ಮಿ ಅಕ್ಕ ಮನೆ ಕ್ಲೀನ್ ಮಾಡ್ತಾ ಇರ್ತಾರೆ, ಅಜಿತ್ತು ಮತ್ತೆ ಭೂಮಿ ರೂಮ್ನ. ಇಲ್ಲಿ ಅಮ್ಮ ಮಗಳು ಪ್ಲಾನ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಬಂದ್ಬಿಟ್ಟು ಅವಳು ಅಂಜನ ಬರ್ತಾಳೆ. ಅಂಜು ಬಂದ್ಬಿಟ್ಟು, ನೋಡು ಮೊದ್ಲು ನನ್ ರೂಮ್ ಕ್ಲೀನ್ ಮಾಡ್ಬಾ ಹೋಗು. ಹಾಗಂತಿದ್ದಂಗೆ ಲಕ್ಷ್ಮಿ, ಇಲ್ಲ ಅಜಿತ್ ಸಾಹೇಬ್ರು ಬೈತಾರೆ, ಮೊದ್ಲು ಅವ್ರ ರೂಮೇ ಕ್ಲೀನ್ ಮಾಡ್ಬೇಕು ಅಂತ ಕ್ಲೀನ್ ಮಾಡಕ್ ನಿಂತ್ಕೊಳ್ತಾಳೆ. ಇಲ್ಲ ಅಲ್ಲಿ ನೆಕ್ಲೆಸ್ ಕದಿಯೋಕೆ ಹಾಲಲ್ಲೆಲ್ಲ ಇರ್ತಾರೆ. ಇದ್ದಾಗ ಸಂಗೀತ, ಬನ್ನಿಲಿ ನಿಮ್ಮ ಮೂವರು ಸ್ವಲ್ಪ ತರಕಾರಿಯಲ್ಲಿ ಎಸ್ಸಿ ರೆಡಿ ಮಾಡ್ಕೊಡಿ ನನಗೆ. ಹಾಗಂದಾಗ ಅದಕ್ಕೆ ಅಪ್ಪು ಹೇಳ್ತಾಳೆ, ಏನಮ್ಮ ಇನ್ನು ಹಿಂದಿನ ಕಾಲದಲ್ಲಿ ಇದೆಯಲ್ಲಮ್ಮ, ಸ್ವಲ್ಪ ಬದಲಾವಣೆ ಮಾಡ್ಕೊಮ್ಮ, ಈಗೇನು ಆರ್ಡರ್ ಕೊಟ್ರೆ ಬಿಸಿ ಬಿಸಿ ವೆರೈಟಿ ವೆರೈಟಿ ಊಟ ಮನೆಗ್ ಬರುತ್ತಮ್ಮ, ನೀನು ಯಾಕೆ ಹಿಂಗ್ ರಿಸ್ಕ್ ತಗೋತೀಯೋ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸಂಗೀತ ಹೇಳ್ತಾರೆ, ಹೌದೌದೌದು ನೋಡು, ಪ್ರೀತಿ ತುಂಬಿ ಶುದ್ಧವಾಗಿ ತರಕಾರಿನ ಆಗ ನಾವು ಸ್ವಚ್ಛವಾಗಿ ತೊಳೆದು ಎಲ್ಲ ತಾಜಾ ತಾಜವಾಗಿ ತರಕಾರಿಯಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಬಳಸಿ ನಾವು ಪರಿಶುದ್ಧವಾಗಿ ಪ್ರೀತಿ ತುಂಬಿ ಅಡುಗೆ ಮಾಡ್ತೀವಿ. ಅಲ್ಲಿ ಪ್ರೀತಿ ತುಂಬಿ ಕಳಿಸ್ತಾರೇನೆ? ಅದಕ್ಕೆ ಅಜ್ಜಿ ಹೇಳ್ತಾರೆ, ಏನು ಮಕ್ಕಳಮ್ಮ ನೀವು, ನಿಮ್ಮಂಗ ಆಗ್ಬಿಟ್ರೆ ಆರೋಗ್ಯನೂ ಹಾಳು ಆಯ್ತಾ? ಅಲ್ಲಿ ಏನ್ ನೀವೇನ್ ಪರಿಶುದ್ಧವಾಗಿರ್ತದೆ ಅಂತ ತಿಳ್ಕೊಂಡಿದ್ದೀರಾ, ಶುದ್ಧವಾಗಿ ಕಳಿಸ್ತಾರೆ ಅಂತ ತಿಳ್ಕೊಂಡಿದ್ದೀರಾ? ಸೋಮಾರಿಗಳು, ಏನ್ ಸ್ವಲ್ಪನಾದ್ರೂ ಕೂಡ ವಿವೇಕ ಇಲ್ಲ, ವಿವೇಚನೆ ಇಲ್ಲ. ಅದಕ್ಕೆ ಸಂಗೀತ ಹೇಳ್ತಾರೆ, ರೆಡಿ ಮಾಡ್ಕೊಡ್ತಾರೆ ಸ್ವಲ್ಪ ಸದ್ಯ, ಇಷ್ಟಾದ್ರೂ ಸೋಮಾರಿಗಳಾಗಿ ಮಾಡ್ಕೊಟ್ರಲ್ಲ, ಇಷ್ಟಾದ್ರೂ ಸಾರ್ಥಕ ಆಯ್ತು ಅಂತ ಎತ್ಕೊಡ್ತಾರೆ ತರಕಾರಿನ. ನಚಿ ಸೈಲೆಂಟ್ ಆಗಿ ಕೂತಿರ್ತಾನೆ. ನಚಿ ಹತ್ರ ಬಂದ್ಬಿಟ್ಟು ಸಂಗೀತ, ಯಾಕೋ ನಚಿ ಯಾಕೋ ಇಷ್ಟು ಸಪ್ಪಗಿದೀಯಾ, ಏನ್ ಯೋಚನೆ ಮಾಡ್ತಾ ಇದೀಯೋ? ಅದಕ್ಕೆ ನಚಿ ಹೇಳ್ತಾನೆ, ಅಲ್ಲಮ್ಮ ಈ ಬ್ರೋ ಮತ್ತೆ ಅದಕ್ಕೆ ನೋಡಿದ್ರೆ ನನ್ಗೆ ಯಾಕೋ ಅನುಮಾನ, ರೂಮಲ್ಲಿ ಸಿಡಿಮಿಡಿ ಅಂತಾನೆ, ಆಚೆಗೆ ಬಂದ್ರೆ ಚಿನ್ನ ರನ್ನ ಅಂತಾನೆ. ಅದಕ್ಕೆ ಸತ್ಯ ಸಂಗೀತ ಹೇಳ್ತಾರೆ, ಏಯ್ ಇಲ್ವೇನೋ ಚೆನ್ನಾಗಿ ನೋಡ್ಕೋತಾ ಇಲ್ವೇನೋ, ಚಿನ್ನ ರನ್ನ ಮುದ್ದು ಅಂತ ಹಂಗೆ ಪ್ರೀತಿಸ್ತಾನೆ, ಅಮ್ಮ ಇಲ್ಲೇನೋ ಮಿಸ್ ಹೊಡಿತಾ ಇದೆ. ಅದಕ್ಕೆ ಅಪ್ಪು ಅಂಜನ ಎಲ್ಲ ಹೇಳ್ತಾರೆ, ನಮಗೂ ಇದೇ ಅನುಮಾನ, ಇಲ್ಲಿ ಏನೋ ಇವ್ರು ಏನಾದ್ರೂ ಕಾಂಟ್ರಾಕ್ಟ್ ಮದ್ವೆನಾ ಅಂತ ಸುಮ್ನೆ ನಮ್ ಮುಂದೆ ಏನಾದ್ರೂ ನಾಟಕ ಆಡ್ತಾ ಇದಾರ ಅಂತ ನಮಗೂ ಅನುಮಾನ ಇದೆ. ಆದ್ರೂ ನಮ್ಮಮ್ಮ ನಂಬಲ್ಲ. ಶ್ರವಣ್ಣು ಎಲ್ರು ಕೂಡ ಇರ್ತಾರೆ ಇಲ್ಲಿ. ಸದ್ಯ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ಇವ್ರ ಬಣ್ಣನೇ ಬಯಲಾಗಿ ಇವರೇ ಬೀದಿಗೆ ಬರೋಂಗಾಗುತ್ತಷ್ಟೇ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.